ಚಿನ್ನದ ಬೆಲೆ ಹೊಸ ವರ್ಷಕ್ಕೆ ಭಾರಿ ಕುಸಿತ ಕಂಡಿದೆ ಅಂತಾನೆ ಹೇಳ್ಬೋದು. ಚಿನ್ನದ ಬೆಲೆ ಪಾತಾಳಕ್ಕೆ ಕುಸಿತ, ಬರೋಬ್ಬರಿ 45% ಅಷ್ಟು ಕಡಿಮೆ ಆಗತ್ತೆ. ನೀವೇನಾದ್ರೂ ಚಿನ್ನ ತಗೋತಾ ಇದ್ದೀರಾ? ಹಾಗಾದ್ರೆ ಈ ತಿಂಗಳದವರೆಗೂ ಕೂಡ ವೆಯ್ಟ್ ಮಾಡಿ, ನಿಮ್ಗೆ ಅತಿ ಕಡಿಮೆ ಬೆಲೆಗೆ ಸಿಗತ್ತೆ. ಹಾಗಾದ್ರೆ ಚಿನ್ನವನ್ನ ಯಾವಾಗ ಖರೀದಿ ಮಾಡಬೇಕು ಎಲ್ಲ ಸಂಪೂರ್ಣವಾಗಿ ನೋಡೋಣ. ಅದಕ್ಕೂ ಮುನ್ನ ನೀವು ಹಾಗೆ ನಿಮಗೂ ಕೂಡ ಚಿನ್ನದ ಬೆಲೆ ಕಡಿಮೆ ಆಗಬೇಕು ಅಂತಿದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡಿ. ಹಾಗೆ ನೀವು ಎಷ್ಟು ಗ್ರಾಮ್ ಚಿನ್ನವನ್ನ ತಗೋಬೇಕು ಅನ್ಕೊಂಡಿದ್ದೀರಾ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಚಿನ್ನ ಖರೀದಿಸುವ ಪ್ಲಾನ್ನಲ್ಲಿರುವಂತಹ ಎಲ್ಲರಿಗೂ ಗುಡ್ ನ್ಯೂಸ್. ದಿನದಿಂದ ದಿನಕ್ಕೆ ಗಗನ ಮುಟ್ಟಿರುವ ಚಿನ್ನದ ಬೆಲೆಯಿಂದಾಗಿ ಜನಸಾಮಾನ್ಯರು ಚಿನ್ನದ ಅಂಗಡಿಗಳತ್ತ ಮುಖ ಮಾಡಿಯೂ ಕೂಡ ನೋಡದಷ್ಟು ದುಪ್ಪಟ್ಟು ಬೆಲೆ ಗಗನ ಮುಟ್ಟಿದೆ. ನೀವೇನಾದರೂ ಬಂಗಾರ ಖರೀದಿಸುವ ಪ್ಲಾನ್ನಲ್ಲಿದ್ರೆ ಸ್ವಲ್ಪ ತಡೀರಿ. ನಾವು ಹೇಳುವ ತಿಂಗಳು ಮತ್ತು ದಿನಾಂಕದವರೆಗೂ ಕಾಯಿರಿ. ದಿಢೀರನೆ ಪಾತಾಳಕ್ಕೆ ಕುಸಿಯಲಿದೆ ಚಿನ್ನ. ಹೌದು, ಈ ವಿಡಿಯೋದಲ್ಲಿ ಚಿನ್ನ 2026ರಲ್ಲಿ ಯಾವಾಗ ಇಳಿಮುಖವಾಗುತ್ತೆ, ಎಷ್ಟು ಇಳಿಮುಖವಾಗುತ್ತೆ, ಇನ್ನು ನಾವು ಯಾವಾಗ ಖರೀದಿಯನ್ನ ಮಾಡಬಹುದು ಎನ್ನುವಂತಹ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನೀಡಲಾಗಿದ್ದು, ತಪ್ಪದೆ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ. ಹಾಗೂ ಚಿನ್ನ ಪ್ರಿಯರು ನೀವು ಕೂಡ ಆಗಿದ್ರೆ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಇತ್ತೀಚಿನ ದಿನಗಳಲ್ಲಿ ಚಿನ್ನದ ಬೆಲೆ ಕೇಳುವಂತೆ ಇಲ್ಲ. ಅಷ್ಟು ಮಟ್ಟಿಗೆ ದಿನದಿಂದ ದಿನಕ್ಕೆ ಚಿನ್ನದ ಬೆಲೆ ಏರಿಕೆಯಾಗ್ತಾನೆ ಇದೆ. ಹಳ್ಳಿ ಕಡೆ ಹೇಳುವ ಮಾತೊಂದು ಇದೆ, ಅದು ಏನಪ್ಪಾ ಅಂದ್ರೆ ಆರುವ ದೀಪ ಅಳತೆ ಮೀರಿ ಉರಿಯುತ್ತದೆ ಅಂತ. ಇದೇ ಮಾತಿನಿಂದ ದಿನದಿಂದ ದಿನಕ್ಕೆ ಗಗನ ಮುಟ್ಟುತ್ತಿರುವ ಚಿನ್ನದ ಬೆಲೆಯು ದಿಢೀರನೆ ಪಾತಾಳಕ್ಕೆ ಕುಸಿಯಲಿದ್ದು, ಐದು ದೊಡ್ಡ ಪರಿಣಾಮ ಬೀರುವಂತಹ ಕಾರಣಕ್ಕಾಗಿ ದೊಡ್ಡ ಪ್ರಮಾಣದಲ್ಲಿ ಕುಸಿತ ಕಾಣಲಿದೆ ಚಿನ್ನದ ಬೆಲೆ. ಹೂಡಿಕೆ ಮಾಡಿರುವಂತಹ ಹಾಗೂ ಚಿನ್ನದ ಆಭರಣ ಇಷ್ಟಪಡುವ ನಮ್ಮ ಭಾರತೀಯ ಮಹಿಳೆಯರಿಗೂ ಕೂಡ ಚಿನ್ನದ ಬೆಲೆಯಿಂದಾಗಿ ತಲೆಕೆಟ್ಟು ಹೋಗಿದೆ. ಈಗ ಈ 2026ರಲ್ಲಿ ಭಾರಿ ಪ್ರಮಾಣದಲ್ಲಿ ಚಿನ್ನದ ಬೆಲೆ ಇಳಿಕೆಯಾಗಿದ್ದು, ಚಿನ್ನ ಖರೀದಿಸೋಕೆ ದುಡ್ಡು ರೆಡಿ ಇಟ್ಕೊಳ್ಳಿ. ಬನ್ನಿ, ಇಷ್ಟಕ್ಕೂ ಬಂಗಾರದ ಬೆಲೆ ಭಾರಿ ಪ್ರಮಾಣದಲ್ಲಿ ಕುಸಿಯಲಿದ್ದು, ನಾವು ಕೂಡ ಯಾವಾಗ ಖರೀದಿ ಮಾಡಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ನೋಡೋಣ. ಕಳೆದ ಕೆಲವು ತಿಂಗಳುಗಳಿಂದ ಚಿನ್ನದ ಬೆಲೆಗಳು ಗಗನಕ್ಕೇರಿವೆ. ಆದಾಗ್ಯೂ 2026ರ ಆರಂಭದ ವೇಳೆಗೆ ಚಿನ್ನದ ಬೆಲೆ ಶೇಕಡ 15ರಷ್ಟು ಇಳಿಕೆಯಾಗುವ ಸಾಧ್ಯತೆ ಇದೆ ಎಂದು ಮಾರುಕಟ್ಟೆ ತಜ್ಞರು ಭವಿಷ್ಯ ನುಡಿದಿದ್ದಾರೆ. ಜಾಗತಿಕ ಬಡ್ಡಿದರ ಕುಸಿತ, ಭೌಗೋಳಿಕ ರಾಜಕೀಯ ಪರಿಸ್ಥಿತಿಗಳು ಮತ್ತು ದೇಶೀಯ ಬೇಡಿಕೆ ಕಡಿಮೆಯಾಗ್ತಾ ಇರುವಂತಹ ಅಂಶಗಳು ಇದಕ್ಕೆ ಕಾರಣವಾಗುವ ಸಾಧ್ಯತೆ ಇದೆ. ಅಖಿಲ ಭಾರತ ರತ್ನ ಮತ್ತು ಆಭರಣ ದೇಶೀಯ ಮಂಡಳಿಯ ಮಾಜಿ ಅಧ್ಯಕ್ಷ ಅನಂತ ಪದ್ಮನಾಭನವರ ಪ್ರಕಾರ, ಪ್ರಪಂಚದಾದ್ಯಂತ ಕೇಂದ್ರ ಬ್ಯಾಂಕುಗಳು ಬಡ್ಡಿ ದರಗಳನ್ನು ಕಡಿಮೆ ಮಾಡಿವೆ ಮತ್ತು ಹೂಡಿಕೆದಾರರು ಸುರಕ್ಷಿತ ಹೂಡಿಕೆಯಾಗಿ ಚಿನ್ನದ ಖರೀದಿಯನ್ನ ಹೆಚ್ಚಿಸಿದ್ದಾರೆ. ರಷ್ಯಾ ಉಕ್ರೇನ್ ಯುದ್ಧದಂತಹ ಉದ್ವಿಗ್ನತೆಗಳು ಸಹ ಬೆಲೆ ಏರಿಕೆಗೆ ಕಾರಣವಾಗಿದೆ. 2026ರಲ್ಲಿ ಬೆಲೆ ಕುಸಿತಕ್ಕೆ ಕಾರಣಗಳು: ಮಾರುಕಟ್ಟೆ ತಿದ್ದುಪಡಿ ವೇಗವಾಗಿ ಹೆಚ್ಚಾದಾಗ ಯಾವುದೇ ಆಸ್ತಿ ಮೌಲ್ಯವು ಸ್ವಲ್ಪ ಸಮಯದ ನಂತರ ಕಡಿಮೆಯಾಗುವುದು ಸಹಜ.
ಮುಂದಿನ 2-3 ತಿಂಗಳುಗಳಲ್ಲಿ ಚಿನ್ನದ ಬೆಲೆಗಳು ಸ್ಥಿರಗೊಳ್ಳುವಂತಹ ಅಥವಾ ಕಡಿಮೆಯಾಗುವ ನಿರೀಕ್ಷೆ ಇದೆ. ರೂಪಾಯಿ ಬಲವರ್ಧನೆ. ಭಾರತ ಯುಎಸ್ ವ್ಯಾಪಾರ ಒಪ್ಪಂದಗಳಿಗೆ ಸಹಿ ಹಾಕಿದರೆ ರೂಪಾಯಿ ಮೌಲ್ಯವು 4ರಿಂದ 5%ರಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ನಾವು ಚಿನ್ನವನ್ನು ಸಂಪೂರ್ಣವಾಗಿ ಆಮದು ಮಾಡಿಕೊಳ್ಳೋದ್ರಿಂದ ರೂಪಾಯಿ ಬಲಗೊಂಡು ದೇಶೀಯ ಬೆಲೆಗಳು ಕಡಿಮೆಯಾಗುತ್ತವೆ. ಕಡಿಮೆಯಾದ ಬೇಡಿಕೆ. ಪ್ರಸ್ತುತ 10 ಗ್ರಾಂ ಚಿನ್ನದ ಬೆಲೆ ಸುಮಾರು 1,40,000 ರೂಪಾಯಿ ಇದೆ. ಇಂತಹ ಹೆಚ್ಚಿನ ಬೆಲೆಗಳಿಂದಾಗಿ ಚಿಲ್ಲರೆ ಮಾರಾಟವು 50%ಕ್ಕಿಂತ ಹೆಚ್ಚು ಕುಸಿದಿದೆ. ಗ್ರಾಹಕರು ಹೊಸ ಆಭರಣಗಳನ್ನು ಖರೀದಿಸುವ ಬದಲು ಹಳೆಯ ಆಭರಣಗಳನ್ನು ವಿನಿಮಯ ಮಾಡಿಕೊಳ್ಳಲು ಆದ್ಯತೆ ನೀಡ್ತಾ ಇದ್ದಾರೆ. ಬೆಳ್ಳಿಯ ಬೆಲೆಯು ಕಡಿಮೆಯಾಗ್ತಾ ಇದೆ. ಬೆಳ್ಳಿಯ ಬೆಲೆಯು ನಿರೀಕ್ಷಿತ ಮಟ್ಟದಲ್ಲಿ. ಪ್ರಸ್ತುತ ಪ್ರತಿ ಕೆಜಿಗೆ ಬೆಳ್ಳಿಯ ಬೆಲೆ ಸುಮಾರು 2,40,000 ರೂಪಾಯಿ ಇದೆ. ಆದರೆ 1,50,000 ರೂಪಾಯಿಯಿಂದ 70,000 ರೂಪಾಯಿಗೆ ಇಳಿಯುವಂತಹ ಸಾಧ್ಯತೆ ಇದೆ ಎಂದು ಪದ್ಮನಾಭನವರು ಅಂದಾಜಿಸಿದ್ದಾರೆ.
ನೋಡಿದ್ರಲ್ಲ ಸ್ನೇಹಿತರೆ, ಚಿನ್ನದ ಬೆಲೆ ಯಾವಾಗ ಅತಿ ಕಡಿಮೆ ಆಗುತ್ತೆ ಅಂತ. ಈ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರೆಲ್ಲ ಚಿನ್ನವನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ದಾರೆ ಅಂಥವ್ರಿಗೆ ಈ ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿ. ಅವ್ರಿಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.